ರಾಜ್ಯದಲ್ಲಿ ಬೆಳಗ್ಗೆಯಿಂದ ಇಲ್ಲಿಯ ತನಕ ಏನೇನಾಗಿದೆ, ಇದರ ಜೊತೆಗೆ ಆಯಾ ಜಿಲ್ಲೆಯಲ್ಲಿ ಏನೇನು ನಡೆದಿದೆ ಅನ್ನೋದ್ರ ಬಗ್ಗೆ ನಮ್ಮ ಪ್ರತಿನಿಧಿಗಳು ಪ್ರತ್ಯಕ್ಷ ವರದಿಯನ್ನು ಕೊಟ್ಟಿದ್ದಾರೆ. ಒಂದೊಂದಾಗಿ ನೋಡ್ತಾ ಹೋಗೋಣ. ಪ್ರಮುಖವಾಗಿ ರಾಜ್ಯ ಪೊಲೀಸ್ ಇಲಾಖೆಯಲ್ಲಿ 3 ವರ್ಷಗಳಿಂದ ವರ್ಗಾವಣೆ ಆಗದೇ ಇರುವಂತಹ ಹಿನ್ನೆಲೆಯಲ್ಲಿ ಸಿಬ್ಬಂದಿ ನೊಂದಿದ್ದಾನೆ. ನೊಂದು ಬೆಂದು ಕೊನೆಗೂ ರಾಷ್ಟ್ರಪತಿ ಹಾಗೂ ಸಿಎಂಗೆ ದಯಾಮರಣ ಕೋರಿದ್ದಾರೆ. ಹಾಗಾದ್ರೆ ಆ ಪೊಲೀಸ್ ಯಾರು ಅನ್ನುವಂಥದ್ರ ಬಗ್ಗೆ ನಮ್ಮ ಪ್ರತಿನಿಧಿ ವಿಶ್ವನಾಥ ಹರಿಹರ ಹೆಚ್ಚಿನ ಮಾಹಿತಿ ನೀಡಿದ್ದಾರೆ. ನೋಡೋಣ ಬನ್ನಿ.
ಪೊಲೀಸ್ ಇಲಾಖೆಗೆ ಅನೇಕ ಮಂದಿ ಅನೇಕ ಕನಸುಗಳನ್ನ ಇಟ್ಕೊಂಡು ಕೆಲಸ ಮಾಡಬೇಕು ಅಂತ ಕೂಡ ಬಂದಿರ್ತಾರೆ. ಅದೇ ರೀತಿಯಾಗಿ ಪೊಲೀಸ್ ಇಲಾಖೆ ಸಿಬ್ಬಂದಿ ಕೂಡ ಜನರ ಕಷ್ಟಕ್ಕೆ ನೆರವಾಗಬೇಕು ಅಂತ ಅನೇಕ ರೀತಿಯಲ್ಲಿ ಸಮಾಜ ಸೇವೆಯನ್ನು ಕೂಡ ಮಾಡ್ತಾ ಇರ್ತಾರೆ. ತಮ್ಮ ಸೇವಾವಧಿಯಲ್ಲಿ ಅನೇಕ ಸಾಹಸಮಯ ಕೆಲಸಗಳನ್ನು ಮಾಡಿಕೊಂಡು ಜೀವನವನ್ನು ಕೂಡ ನಡೆಸ್ತಾ ಇರ್ತಾರೆ. ಆದರೆ ಈಗ ಪೊಲೀಸ್ ಇಲಾಖೆಯ ಸಿಬ್ಬಂದಿಯ ಸಮಸ್ಯೆಗೆ ಸಿಲುಕಿರುವಂತಹ ಪ್ರಕರಣ ಬೆಳಕಿಗೆ ಬಂದಿರುವಂಥದ್ದು. ಹೌದು, ಪ್ರಮುಖವಾಗಿ ಆ ಸಿಬ್ಬಂದಿಗೆ ವರ್ಗಾವಣೆ ಮಾಡದ ಹಿನ್ನೆಲೆಯಲ್ಲಿ ದಯಾಮರಣವನ್ನು ಕೋರಿ ರಾಷ್ಟ್ರಪತಿಯವರಿಗೆ ಪತ್ರವನ್ನು ಬರೆದಿರುವಂತಹ ಆ ಪ್ರಕರಣ ಈಗ ಬೆಳಕಿಗೆ ಬಂದಿರುವಂಥದ್ದು. ಸದ್ಯಕ್ಕೆ ಅನೇಕ ದಿನಗಳಿಂದಲೂ ಕೂಡ, ಕಳೆದ 3 ವರ್ಷಗಳಿಂದಲೂ ಕೂಡ ವರ್ಗಾವಣೆ ಮಾಡದೇನೆ ರಾಜ್ಯ ಸರ್ಕಾರ ನಮಗೆ ಅನ್ಯಾಯವನ್ನು ಮಾಡಿದೆ ಅನ್ನೋ ಒಂದು ನಿಟ್ಟಿನಲ್ಲಿ, ಹೀಗಾಗಿ ನಮಗೆ ತುಂಬ ನೋವಾಗಿದೆ, ಸರಿಯಾಗಿ ಸಾಂಸಾರಿಕ ಜೀವನವನ್ನು ನಡೆಸೋದಕ್ಕಾಗ್ತಾ ಇಲ್ಲ, ನಮಗೆ ದಯಾಮರಣವನ್ನು ಕೊಡಿ ಅನ್ನೋ ಒಂದು ನಿಟ್ಟಿನಲ್ಲಿ ರಾಷ್ಟ್ರಪತಿಗಳಿಗೆ ಮನವಿಯನ್ನು ಮಾಡಿ ಪೊಲೀಸ್ ಸಿಬ್ಬಂದಿ ಪತ್ರವನ್ನು ಬರೆದಿರುವಂಥದ್ದು. ಪ್ರಮುಖವಾಗಿ ಸುಪ್ರೀಂ ಕೋರ್ಟ್ ಆದೇಶದಂತೆ ಒಂದೇ ಸಂಸ್ಥೆಯಲ್ಲಿ ಒಂದೇ ಠಾಣೆಯಲ್ಲಿ ಕೆಲಸ ಮಾಡೋದಕ್ಕೆ ಪತಿ ಮತ್ತು ಪತ್ನಿಗೂ ಅವಕಾಶ ಕೊಡುವಂತಹ ಹೊಸ ಒಂದು ರೂಲ್ಸನ್ನು ಕೂಡ ಜಾರಿಗೆ ತರಬೇಕಾಗಿತ್ತು. ಅದನ್ನು ಕೂಡ ರಾಜ್ಯ ಸರ್ಕಾರ ಮಾಡಿಲ್ಲ ಅನ್ನೋ ಒಂದು ಆರೋಪವನ್ನು ಈಗ ಪೊಲೀಸ್ ಸಿಬ್ಬಂದಿ ಮಾಡ್ತಾ ಇರುವಂಥದ್ದು. ಇದರ ಹೊರತಾಗಿಯೂ ಕೂಡ ಅನೇಕ ದಿನಗಳಿಂದ, ಕಳೆದ 3 ವರ್ಷಗಳಿಂದಲೂ ಕೂಡ ಸರಿಯಾಗಿ ತಂದೆ ತಾಯಿಯ ಜೊತೆ ಜೀವನವನ್ನು ನಡೆಸೋದಕ್ಕಾಗ್ತಾ ಇಲ್ಲ, ಆ ಹೆಂಡತಿ ಮಕ್ಕಳ ಜೊತೆ ಜೀವನವನ್ನು ನಡೆಸೋದಕ್ಕಾಗ್ತಾ ಇಲ್ಲ. ಇನ್ನು ಗಂಡ ಹೆಂಡತಿ ಬೇರೆ ಬೇರೆ ಜಿಲ್ಲೆಗಳಲ್ಲಿ ಕೆಲಸ ಮಾಡ್ತಾ ಇರುವಂತಹ ಕಾರಣಕ್ಕೆ ಮಕ್ಕಳು ಕೂಡ ಆಗ್ತಾ ಇಲ್ಲ ಅನ್ನೋ ಒಂದು ನಿಟ್ಟಿನಲ್ಲೂ ಕೂಡ ರಾಜ್ಯ ಸರ್ಕಾರದ ವಿರುದ್ಧವಾಗಿ ಅಸಮಾಧಾನವನ್ನು ವ್ಯಕ್ತಪಡಿಸಿ ಸಿಬ್ಬಂದಿ ಈಗ ರಾಷ್ಟ್ರಪತಿಗಳಿಗೆ ಪತ್ರವನ್ನು ಬರೆದಿರುವಂಥದ್ದು. ಪ್ರಮುಖವಾಗಿ ಒಂದೇ ಠಾಣೆಯಲ್ಲಿ ಕೆಲಸ ಮಾಡಿದ್ರೆ ಪತಿ ಪತ್ನಿಯ ನಡುವೆ ಅನ್ಯೋನ್ಯತೆ ಕೂಡ ಇರುತ್ತೆ, ಜೊತೆಯಲ್ಲಿ ಇದ್ದಂತಹ ಆ ಸಮಯ ಕೂಡ ತುಂಬ ಅಮೂಲ್ಯವಾಗಿರುತ್ತೆ. ಇದರ ಹೊರತಾಗಿ ರಾಜ್ಯ ಸರ್ಕಾರ ವರ್ಗಾವಣೆ ಮಾಡದ ಹಿನ್ನೆಲೆಯಲ್ಲಿ ವಿಚ್ಛೇದನ ಪ್ರಕರಣಗಳಲ್ಲೂ ಕೂಡ ಆ ಪೊಲೀಸ್ ಇಲಾಖೆಯಲ್ಲಿ ಹೆಚ್ಚಾಗ್ತಾ ಇವೆ ಅನ್ನೋ ಒಂದು ಆರೋಪಗಳು ಕೂಡ ಕೇಳಿ ಬರ್ತಾ ಇವೆ. ಹೀಗಾಗಿ ಸಿಎಂ ಸಿದ್ದರಾಮಯ್ಯನವರು ಆಗಿರಬಹುದು, ಗೃಹ ಇಲಾಖೆ ಆಗಿರಬಹುದು, ಇದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ತಾ ಇಲ್ಲ, ನಮಗೆ ನ್ಯಾಯವನ್ನು ಒದಗಿಸ್ತಾ ಇಲ್ಲ, ಸರಿಯಾಗಿ ವರ್ಗಾವಣೆಯನ್ನು ಮಾಡ್ತಾ ಇಲ್ಲ. ಹೀಗಾಗಿ ಒಂದು ವರ್ಗಾವಣೆಯನ್ನು ಮಾಡಿ, ಇಲ್ಲದಿದ್ದರೆ ನಮಗೆ ದಯಾಮರಣವನ್ನು ಕೊಡಿ ಅನ್ನೋ ಒಂದು ನಿಟ್ಟಿನಲ್ಲಿ ರಾಷ್ಟ್ರಪತಿಗಳಿಗೆ ಪತ್ರವನ್ನು ಬರೆದು ಈಗ ಪೊಲೀಸ್ ಸಿಬ್ಬಂದಿ ಒಂದು ಅಳಲನ್ನು ತೋಡ್ಕೊಂಡಿರುವಂಥದ್ದು. ಒಟ್ಟಾರೆಯಾಗಿ ಈ ಪ್ರಕರಣದಲ್ಲಿ ಈಗ ರಾಷ್ಟ್ರಪತಿಗಳಿಗೆ ಪತ್ರ ಏನೋ ಹೋಗಿದೆ. ಮುಂದಿನ ದಿನಮಾನಗಳಲ್ಲಿ ಸಿಎಂ ಆದಿಯಾಗಿ ಗೃಹ ಇಲಾಖೆ ಯಾವ ರೀತಿಯಾದಂತಹ ಕ್ರಮವನ್ನು ತೆಗೆದುಕೊಳ್ಳುತ್ತೆ, ಇನ್ನು 3 ವರ್ಷ ಆದಮೇಲೆ ವರ್ಗಾವಣೆಯನ್ನು ಮಾಡಬಹುದು, ಅದರೊಳಗೂ ಕೂಡ ವರ್ಗಾವಣೆಯನ್ನು ಮಾಡ್ಬೋದು. ಅದು ಸರ್ಕಾರದ ವಿವೇಚನೆಗೆ ಮತ್ತು ಗೃಹ ಇಲಾಖೆಯ ವಿವೇಚನೆಗೆ ಬಿಟ್ಟಿದ್ದು. ಆದರೆ ಇಲ್ಲಿ ಗಮನಿಸಬೇಕಾದ ಸಂಗತಿ ಅಂತಂದರೆ, 3 ವರ್ಷಗಳಿಂದ ಬೇರೆ ಬೇರೆ ಅಂತರ್ಜಿಲ್ಲೆಗಳಲ್ಲಿ ನಾವು ಕೆಲಸ ಮಾಡ್ತಾ ಇದ್ದೇವೆ, ಹೀಗಾಗಿ ನಮ್ಮ ಸಾಂಸಾರಿಕ ಜೀವನ ಹಾಳಾಗ್ತಾ ಇದೆ ಅನ್ನೋ ಒಂದು ನಿಟ್ಟಿನಲ್ಲೂ ಕೂಡ ಪೊಲೀಸ್ ಇಲಾಖೆಯ ಅನೇಕ ಸಿಬ್ಬಂದಿ ಅಸಮಾಧಾನವನ್ನು ವ್ಯಕ್ತಪಡಿಸಿ ಈಗ ರಾಷ್ಟ್ರಪತಿಗಳಿಗೆ ಪತ್ರವನ್ನು ಬರೆದಿರುವಂಥದ್ದು. ಒಟ್ಟಾರೆಯಾಗಿ ಈ ಪ್ರಕರಣವನ್ನು ಎಷ್ಟರ ಮಟ್ಟಿಗೆ ಗಂಭೀರವಾಗಿ ರಾಜ್ಯ ಸರ್ಕಾರ ತೆಗೆದುಕೊಳ್ಳುತ್ತೆ, ಗೃಹ ಇಲಾಖೆ ತೆಗೆದುಕೊಳ್ಳುತ್ತೆ ಅನ್ನೋದನ್ನು ಕೂಡ ಕಾದು ನೋಡಬೇಕಾಗಿದೆ. ಇನ್ನು ಪೊಲೀಸ್ ಇಲಾಖೆಯಲ್ಲಿ ಉಂಟಾಗಿರುವಂತಹ ಅಸಮಾಧಾನ ಏನಿದೆ, ಈ ಅಸಮಾಧಾನವನ್ನು ಶಮನ ಮಾಡುವಂತಹ ನಿಟ್ಟಿನಲ್ಲಿ ಯಾವ ರೀತಿಯಾದ ಕೆಲಸಗಳನ್ನು ಗೃಹ ಇಲಾಖೆ ಆಗಿರ್ಬೋದು, CM ಆಗಿರ್ಬೋದು ಮಾಡ್ತಾರೆ ಅನ್ನೋದನ್ನು ಕೂಡ ಕಾದು ನೋಡಬೇಕಾಗಿದೆ. Vishwanath Harihara, Zee Kannada news, Bengaluru.
ತಪ್ಪೇ ಮಾಡದ ಯುವಕರಿಗೆ ಪೊಲೀಸರೊಬ್ಬರು ಚಿತ್ರಹಿಂಸೆ ಕೊಟ್ಟಿರುವಂಥ ಘಟನೆ ಕೋಲಾರದಲ್ಲಿ ನಡೆದಿದೆ. ಸುಖ ಸುಮ್ಮನೆ ಕಳ್ಳತನ ಕೇಸ್ ಹಾಕಿ ಹಿಗ್ಗಾಮುಗ್ಗ ಥಳಿಸಿದ್ದಾರೆ. ಸೊ ಯಾಕೆ ಆ ಯುವಕನಿಗೆ ಇಲ್ಲದೇ ಇರುವಂಥ ಕೇಸನ್ನು ಹಾಕಿ ಈ ರೀತಿಯಾಗಿ ಹಲ್ಲೆ ಮಾಡಿದ್ರು ಅನ್ನೋದ್ರ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ನೀಡಿದ್ದಾರೆ ನಮ್ಮ ಪ್ರತಿನಿಧಿ ಮಹೇಶ್.
ಆ ಯುವತಿಯೊಂದಿಗೆ ಸಲಿಗೆ ಇದ್ದಂತಹ ಇಬ್ಬರು ಯುವಕರ ಮೇಲೆ ಕಳ್ಳತನದ ಒಂದು ಆರೋಪವನ್ನು ಹೊರಿಸಿ ಪೊಲೀಸ್ ಠಾಣೆಗೆ ಕರ್ಕೊಂಡು ಬಂದು ಒಂದು ಚಿತ್ರಹಿಂಸೆ ಕೊಟ್ಟಿರ್ತಕ್ಕಂಥ ಒಂದು ಘಟನೆ ಕೋಲಾರದಲ್ಲಿ ನಡೆದಿರ್ತಕ್ಕಂಥದ್ದು. ಕೋಲಾರ ಜಿಲ್ಲೆ ಮುಳಬಾಗಿಲು ತಾಲೂಕಿನ ನಂಗ್ಲಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಒಂದು ಘಟನೆ ನಡೆದಿದ್ದು, ಏನು ಕಳೆದ 22ನೇ ತಾರೀಕು ಮುಳಬಾಗಿಲು ತಾಲೂಕಿನ ತಿಪ್ಪದೊಡ್ಡಿ ಅನ್ನುವಂಥ ಗ್ರಾಮದ ಗುರುಮೂರ್ತಿ ಮತ್ತು ಶಿವು ಎಂಬ ಇಬ್ಬರು ಯುವಕರನ್ನ ಪೊಲೀಸ್ ಠಾಣೆಗೆ ಕರ್ಕೊಂಡು ಬಂದು ಒಂದು ಚಿತ್ರಹಿಂಸೆಯನ್ನ ಕೊಟ್ಟಿರ್ತಕ್ಕಂಥದ್ದು. ಇದರ ಪ್ರಕರಣದ ಹಿನ್ನೆಲೆ ನೋಡುವಂಥದ್ದಾದರೆ ಇದು ಸಂಪೂರ್ಣವಾಗಿ ಏನು ಕಳ್ಳತನದ ಒಂದು ಆರೋಪವನ್ನು ಅವರು ಕಳ್ಳತನ ಮಾಡದೇ ಇದ್ರೂ ಸಹ ಅವರ ಮೇಲೆ ಕಳ್ಳತನದ ಒಂದು ಆರೋಪವನ್ನು ಹೊರಿಸಿ ಪೊಲೀಸ್ ಠಾಣೆಗೆ ಕರ್ಕೊಂಡು ಬಂದು ಚಿತ್ರಹಿಂಸೆ ಕೊಟ್ಟಿರ್ತಕ್ಕಂಥದ್ದು. ಕಾರಣ ಏನು ಅಂತಂದರೆ, ಏನು ತಿಪ್ಪದೊಡ್ಡಿ ಗ್ರಾಮದ ರಮೇಶ್ ಅಂತ ಏನಿರ್ತಾರೋ ಅವರ ಮಗಳೊಂದಿಗೆ ಈ ಇಬ್ಬರು ಯುವಕರು ಏನು ಸಲುಗೆಯಿಂದ ಇರ್ತಾರೆ. ಇದನ್ನು ಸಹಿಸಿದಂತಹ ರಮೇಶ್ ಎಂದ ಆಕೆ ಯುವತಿ ಏನಿದೆ ಆಕೆಯ ತಂದೆ ರಮೇಶ್ ಏನಿದ್ದಾನೆ ಆತ ಏನು ಪೊಲೀಸರ ಸಹಾಯದೊಂದಿಗೆ ಇಬ್ಬರು ಯುವಕರ ಮೇಲೆ ಒಂದು 1 ಲಕ್ಷ ರೂಪಾಯಿಯನ್ನು ಕಳ್ಳತನ ಮಾಡಿದ್ದಾರೆ ಅಂತ ಒಂದು ಆರೋಪವನ್ನು ಹೊರಿಸ್ತಾರೆ. ಅದರ ಜೊತೆಗೆ ಪೊಲೀಸ್ ಠಾಣೆಗೆ ಒಂದು ದೂರನ್ನು ಏನು ಕಳ್ಳತನ ಆರೋಪದಡಿ ಒಂದು ದೂರನ್ನು ಕೊಟ್ಟು ಅವರು ಆ ಇಬ್ಬರು ಯುವಕರನ್ನ ನಗಲಿ ಪೊಲೀಸ್ ಠಾಣೆಗೆ ಕರ್ಕೊಂಡು ಬರ್ತಾರೆ. ಅಲ್ಲಿ ಕರ್ಕೊಂಡು ಬಂದು ಅವರ ಆ ಇಬ್ಬರು ಯುವಕರಿಗೆ ಒಂದು ಚಿತ್ರಹಿಂಸೆಯನ್ನು ಕೊಡುವಂಥದ್ದು. ಈ ಹಿನ್ನೆಲೆಯಿಂದಾಗಿ ಒಬ್ಬ ಯುವಕನಿಗೆ ಏನು ಕೈ ಮತ್ತು ಕೈಗೆ ಗಾಯಗಳಾಗಿದ್ದಾವೆ, ಮತ್ತು ಇನ್ನೊಬ್ಬ ಯುವಕನಿಗೆ ಕಾಲಿನ ಮೇಲೆ ಸಹ ಗಾಯ ಆಗಿರ್ತಕ್ಕಂಥದ್ದು. ಅಂದರೆ ಅವರು ನಡೆಯುವಂಥ ಪರಿಸ್ಥಿತಿನೂ ಸಹ ಇಲ್ಲ. ಇದಾದ ನಂತರ ಅವರನ್ನು ಮನೆಗೆ ಬಿಟ್ಟು ಕಳಿಸಿರ್ತಕ್ಕಂಥದ್ದು. ಈ ಹಿನ್ನೆಲೆಯಲ್ಲಿ ಸದ್ಯ ಆ ಇಬ್ಬರು ಯುವಕರು ಏನಿದ್ರು ಆ ಇಬ್ಬರು ಯುವಕರು ಮುಳುಬಾಗಿಲು ಸರ್ಕಾರಿ ಆಸ್ಪತ್ರೆಯಲ್ಲಿ ಏನು ಚಿಕಿತ್ಸೆಯನ್ನು ಪಡೀತಾ ಇದ್ದಾರೆ. ಸದ್ಯ ಇದು ನಂಗಲಿ ಪೊಲೀಸ್ ಠಾಣೆಯ PSI ಆಗಿರ್ತಕ್ಕಂಥ ಅರ್ಜುನ್ ಗೌಡ ಅವರಿಂದ ಈ ಒಂದು ಅಂದರೆ ಅವರ ಮೇಲೆ ಒಂದು ಸದ್ಯ ಈ ಒಂದು ಆರೋಪ ಕೇಳಿ ಬಂದಿರತಕ್ಕಂಥದ್ದು. ಸದ್ಯ ಆ ಯುವಕರ ತಾಯಿ ಅಂದರೆ ಆ ಗುರುಮೂರ್ತಿ ಏನಿದಾರೋ ಆ ಗುರುಮೂರ್ತಿ ಅವರ ತಾಯಿ ಸದ್ಯ ಪೊಲೀಸರ ಮೇಲೆ ಒಂದು ಅದೇ ಠಾಣೆಯಲ್ಲಿ ಒಂದು ದೂರನ್ನು ಸಹ ಕೊಟ್ಟಿದ್ದಾಳೆ. ಈ ರೀತಿ ಕಳ್ಳತನದ ಒಂದು ಆರೋಪವನ್ನು ಹೊರಿಸಿ ನಮ್ಮ ಮಕ್ಕಳಿಗೆ ಏನು ಚಿತ್ರಹಿಂಸೆಯನ್ನು ಕೊಟ್ಟಿದ್ದಾರೆ ಅನ್ನುವಂಥ ಆರೋಪ ಅಂದರೆ ಅದು ಒಂದು ದೂರನ್ನು ಕೊಟ್ಟಿರ್ತಕ್ಕಂಥದ್ದು. ಸದ್ಯ DYSP Nandakumar ಅವರು ಸದ್ಯ ಏನು ಆಸ್ಪತ್ರೆಗೆ ಭೇಟಿಯನ್ನು ಕೊಟ್ಟು ಆ ಹುಡುಗರ ಒಂದು ವಿಚಾರಣೆಯನ್ನು ಸಹ ನಡೀತಾ ಇದೆ. ತದನಂತರ ಈ ಪ್ರಕರಣದ ಕುರಿತು ಯಾವ ರೀತಿಯಾದ ಒಂದು ಕ್ರಮ ಕೈಗೊಳ್ತಾರೆ ಅನ್ನುವಂಥದ್ದನ್ನ ಇಲ್ಲಿ ಕಾದು ನೋಡಬೇಕಾಗಿದೆ. Mahesh, Zee Kannada news, Kolar.
ಈ ಬಾರಿ ನಿರೀಕ್ಷೆ ಮಾಡುವಷ್ಟು ಮಳೆ ಇಲ್ಲದೇ ಇರುವಂಥ ಹಿನ್ನೆಲೆಯಲ್ಲಿ ರೈತರು ಪರದಾಡುವಂಥ ಪರಿಸ್ಥಿತಿ. ಆದರೂ ಕೂಡ ಸಣ್ಣ ಪುಟ್ಟ ಬೆಳೆಗಳನ್ನು ಉಳಿಸ್ಕೊಳ್ಳೋದಕ್ಕೆ ಹರಸಾಹಸವನ್ನು ಪಡುವಂಥ ಪರಿಸ್ಥಿತಿ ನಿರ್ಮಾಣವಾಗ್ತಾ ಇದೆ. ಅಂದರೆ ಟ್ಯಾಂಕರ್ ಮುಖಾಂತರ ಬೆಳೆಗಳನ್ನು ಉಳಿಸಿಕೊಳ್ಳೋದಕ್ಕೆ ಪ್ರಯತ್ನ ನಡೀತಾ ಇದೆ ರೈತರಿಂದ, ಆದರೂ ಕೂಡ ಅದು ಸಾಧ್ಯ ಆಗ್ತಾ ಇಲ್ಲ. ಹಾಗಾಗಿ ರೈತರ ಸಂಕಷ್ಟದ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ನೀಡಿದ್ದಾರೆ ನಮ್ಮ ಪ್ರತಿನಿಧಿ ಬಸವರಾಜ್.
ಕೊಪ್ಪಳ ಜಿಲ್ಲೆಯಲ್ಲಿ ಈಗಾಗಲೇ ಒಂದು ಬಿಸಿಲಿನ ಬೇಗ ಬೇಗ ಹೆಚ್ಚಾಗಿರ್ತಕ್ಕಂಥದ್ದು. ಹೀಗಾಗಿ ಇಲ್ಲಿರ್ತಕ್ಕಂಥ ಜನರು ಕೂಡ ಒಂದು ನೀರಿಗಾಗಿ ಹಾಹಾಕಾರ ಪಡ್ತಾ ಇದ್ದಾರೆ ಅಂತ ಹೇಳ್ಬೋದು. ಹೀಗಾಗಿ ಈ ಒಂದು ಭಾಗದಲ್ಲಿರ್ತಕ್ಕಂತಹ ರೈತರು ಕೂಡ ಬಹಳಷ್ಟು ಕಷ್ಟವನ್ನು ಪಡುವಂಥ ಒಂದು ಪರಿಸ್ಥಿತಿ ಈಗ ನಿರ್ಮಾಣ ಆಗಿರ್ತಕ್ಕಂಥದ್ದು. ಈ ಒಂದು ಭಾಗದಲ್ಲಿ ಈಗಾಗಲೇ ಒಂದು ಮಾವು ಚಿಗುರುವಂಥ ಒಂದು ಕಾಲ, ಮಾವು ಹೂ ಬಿಟ್ಟು ಕಾಯಿ ಕಟ್ಟುವಂಥ ಒಂದು ಸಂದರ್ಭದಲ್ಲಿ ನೀರಿನ ಕೊರತೆ ಈಗ ಎದುರಾಗಿರ್ತಕ್ಕಂಥದ್ದು. ಹಾಗಾಗಿ ಇಲ್ಲಿರ್ತಕ್ಕಂಥ ರೈತರು, ಮಾವು ಬೆಳೆದಿರ್ತಕ್ಕಂಥ ರೈತರ ಪರಿಸ್ಥಿತಿ ಈಗ ಶೋಚನೀಯ ಸ್ಥಿತಿಗೆ ತಲುಪಿರ್ತಕ್ಕಂಥದ್ದು. ಆ ಒಂದು ರೈತರು ಏನಪ್ಪ ಅಂದ್ರೆ ತನ್ನ ಮಾವಿನ ಬೆಳೆಗಳನ್ನು ಉಳಿಸ್ಕೊಳ್ಳೋದಕ್ಕೋಸ್ಕರ ಸುಮಾರು ದಿನಕ್ಕೆ 4,000 ರಿಂದ 5,000 ರೂಪಾಯಿ ಹಣವನ್ನು ಖರ್ಚು ಮಾಡುವಂಥ ಒಂದು ಪರಿಸ್ಥಿತಿ ನಿರ್ಮಾಣ ಆಗಿರ್ತಕ್ಕಂಥದ್ದು. ಯಾಕಂದರೆ ಭೂಮಿಯಲ್ಲಿ ನೀರಿನ ಜಲಮಟ್ಟ ಕೂಡ ಇವತ್ತು ಕುಸಿತ ಕಂಡಿರ್ತಕ್ಕಂಥದ್ದು. ಅಂತರ್ಜಲಮಟ್ಟ ಇಲ್ಲದೇ ಅಲ್ಲಿರ್ತಕ್ಕಂಥ ರೈತ ತನ್ನ ಬೋರ್ವೆಲ್ಗಳಲ್ಲಿ ನೀರಿಲ್ಲದೆ ಪರದಾಟವನ್ನು ಪಡುವಂಥ ಒಂದು ಪರಿಸ್ಥಿತಿ ನಿರ್ಮಾಣ ಆಗಿರ್ತಕ್ಕಂಥದ್ದು. ಅವರಿವರನ್ನು ಕಾಡಿ ಬೇಡಿ ನೀರಿನ ಟ್ಯಾಂಕರ್ಗಳನ್ನು ಹುಡುಕಿಕೊಂಡು ಬಂದು ತನ್ನ ಒಂದು ಬೆಳೆಗಳಿಗೆ, ಅಂದರೆ ಗಿಡಗಳಿಗೆ, ಮಾವಿನ ಗಿಡಗಳಿಗೆ ನೀರನ್ನು ಸಿಂಪಡಿಸುವಂಥ ಒಂದು ಕೆಲಸವನ್ನು ಈಗಾಗಲೇ ರೈತ ಮಾಡ್ತಕ್ಕಂಥದ್ದು. ಬಟ್ ಈ ಒಂದು ಭಾಗಕ್ಕೆ ಮಳೆ ಸರಿಯಾದ ಸಮಯಕ್ಕೆ ಮಳೆ ಬಾರದೇ ಇರೋದು ಒಂದು ಕಡೆ ಕಾರಣ ಆದ್ರಪ್ಪ ಅಂದರೆ, ಈಗ ಬಿಸಿಲು ಕೂಡ ಇವತ್ತು ಧಗಧಗಿಸ್ತಕ್ಕಂಥದ್ದು. ಹೀಗಾಗಿ ರಣಭೀಕರ ಬಿಸಿಲಿಗೂ ಕೂಡ ಈ ಒಂದು ಭಾಗದಲ್ಲಿ ನೀರಿನ ಜಲಮಟ್ಟ ಕುಸಿತವನ್ನು ಕಂಡಿದ್ದರಿಂದಾಗಿ ಆ ಒಂದು ರೈತ ಭಾಳಷ್ಟು ಕಂಗಾಲಾಗಿರ್ತಕ್ಕಂಥದ್ದು. ನಿತ್ಯ ಒಂದು ತನ್ನ ಬೆಳೆಗಳನ್ನು ಉಳಿಸ್ಕೊಳ್ಳೋದಕ್ಕೋಸ್ಕರ ಸಾವಿರಾರು ರೂಪಾಯಿ ಆ ಒಂದು ಲಾಭದಲ್ಲಿರ್ತಕ್ಕಂಥ ರೈತ ಅದೇ ಸಾವಿರಾರು ರೂಪಾಯಿಗಿಂತ ಹೆಚ್ಚಿಗೆ ಹಣವನ್ನು ಕೊಟ್ಟು ತನ್ನ ಬೆಳೆಗಳನ್ನು ಉಳಿಸಿಕೊಳ್ಳುವಂಥ ಒಂದು ಕೆಲಸಕ್ಕೆ ಈಗ ಮುಂದಾಗಿರ್ತಕ್ಕಂಥದ್ದು. ಜೊತೆಗೆ ಈಗ ತುಂಗಭದ್ರಾ ಜಲಾಶಯದಲ್ಲೂ ಕೂಡ ನೀರು ಇಲ್ಲದೆ ಇರೋದ್ರಿಂದಾಗಿ ಕಾಲುವೆಗಳಿಗೂ ಕೂಡ ನೀರನ್ನು ಕಡಿತ ಮಾಡಿರ್ತಕ್ಕಂಥದ್ದು. ಬಟ್ ಹಾಗಾಗಿ ಈಗಾಗಲೇ ಒಂದು ಕುಡಿಯುವುದಕ್ಕೋಸ್ಕರ ಒಂದು ತುಂಗಭದ್ರಾ ಜಲಾಶಯಕ್ಕೆ 3 ಜಿಲ್ಲೆಗಳು, 4 ಜಿಲ್ಲೆಗಳು ಈಗ ಸೇರ್ತಕ್ಕಂಥದ್ದು. ತುಂಗಭದ್ರಾ ವಿಜಯನಗರ ಜಿಲ್ಲೆ ಆಗಿರ್ಬೋದು, ಬಳ್ಳಾರಿ ಜಿಲ್ಲೆ, ಕೊಪ್ಪಳ ಮತ್ತು ರಾಯಚೂರು ಭಾಗಕ್ಕೆ ಈಗಾಗಲೇ ಕುಡಿಯುವುದಕ್ಕೋಸ್ಕರ ಜಿಲ್ಲಾ ಉಸ್ತುವಾರಿ ಸಚಿವರಾದ ಶಿವರಾಜ್ ತಂಗಡಗಿಯವರು ಕೂಡ ಈಗಾಗಲೇ ನೀರನ್ನು ಬಿಡುವಂಥ ಒಂದು ಕೆಲಸವನ್ನು ಮಾಡಿದ್ದಾರೆ. ತುಂಗಭದ್ರಾ ಎಡದಂಡೆ ಕಾಲುವೆಗಳಿಗೆ ಮತ್ತು ರಾಯ ಬಸವ ಹಾಗೆ ಬಲದಂಡೆ ಕಾಲುವೆಗಳಿಗೂ ಕೂಡ ಈಗ ಒಂದು ಜನಗಳಿಗೆ ಕುಡಿಯುವುದಕ್ಕೋಸ್ಕರ ಮತ್ತು ಜಾನುವಾರುಗಳಿಗೂ ಗಳಿಗೂ ಕೂಡ ಕುಡಿಯೋದಕ್ಕೆ ನೀರನ್ನು ಬಿಟ್ಟಿರ್ತಕ್ಕಂಥದ್ದು. ಈಗ ಆ ಒಂದು ನೀರಿನಿಂದ ಏನಾದರೂ ರೈತರು ಕೆಲವೊಂದಿಷ್ಟು ಭಾಗಕ್ಕೆ ತಮಗೆ ನೀರನ್ನು ಟ್ಯಾಂಕರ್ ಮುಖಾಂತರ ಒಯ್ಯೋದಕ್ಕಾಗಿರ್ಬೋದು ಅಥವಾ ಬೋರ್ವೆಲ್ಗಳ ರೀಚಾರ್ಜ್ ಆಗೋದಕ್ಕೆ ಕಾಲುವೆಗಳ ಮುಖಾಂತರವಾಗಿ ಬೋರ್ವೆಲ್ಗಳ ರೀಚಾರ್ಜ್ ಆದ್ರಪ್ಪ ಅಂದರೆ ನಮಗೆ ಭಾಳಷ್ಟು ಅನುಕೂಲ ಆಗ್ತದೆ ಅಂತಂದೇಳಿ ಈಗಾಗಲೇ ರೈತರು ಹೇಳ್ಕೊಂಡಿರ್ತಕ್ಕಂಥದ್ದು. ಒಟ್ಟಾರೆಯಾಗಿ ರಣಭೀಕರ ಬಿಸಿಲಿಗೆ ಈಗ ಮಳೆರಾಯನ ಕೊರತೆಯಿಂದಾಗಿ ಅನ್ನದಾತ ಭಾಳಷ್ಟು ಕಣ್ಣೀರಿಡುವಂಥ ಕೆಲಸ ಮಾಡ್ತಿದ್ದಾನೆ ಅಂತ ಹೇಳ್ಬೋದು. ಜೊತೆಗೆ ಈಗಾಗಲೇ ಮಾವು ಕಾಯಿ ಕಟ್ಟಿ ಒಂದು ಯುಗಾದಿಗೆ ಮಾವು ಕೂಡ ಈಗಾಗಲೇ ಬೆಳೆ ಬರ್ತಕ್ಕಂಥದ್ದು. ಅಂಥ ಒಂದು ಸಂದರ್ಭದಲ್ಲಿ ಹೂಗಳು ಉದುರುವಂಥ ಒಂದು ಕೆಲಸ ಆಗುತ್ತದೆ. ಜೊತೆಗೆ ಕಾಯಿಗಳು ಕಟ್ಟುವಂಥ ಸಂದರ್ಭದಲ್ಲಿ ಕಾಯಿಗಳು ಕೂಡ ಉದುರುವಂಥ ಒಂದು ಕೆಲಸ ಆಗ್ತದೆ, ಬೆಳೆ ನಾಶ ಆಗ್ತೈತೆ ಅಂತಂದೇಳಿ ರೈತರ ಒಂದು ಅಳಲಾಗಿರ್ತಕ್ಕಂಥದ್ದು. ಮಳೆರಾಯನ ಕೃಪೆ ಕೂಡ ಈಗ ಕೈ ಕೊಟ್ಟಿರೋದ್ರಿಂದಾಗಿ ರೈತ ಕಂಗಾಲಾಗಿದೆ ಅಂತಲೇ ಹೇಳ್ಬೋದು. ಕೊಪ್ಪಳದಿಂದ ಬಸವರಾಜ್ ತುಂಡ್ಯಾಳ್, Zee Kannada News.
Modi ಅಲೆಯನ್ನ ತಡೆ ಹಿಡಿಯೋದಕ್ಕೆ ಕಾಂಗ್ರೆಸ್ ಕಡೆಯಿಂದ ಮಾಸ್ಟರ್ ಪ್ಲಾನ್ ನಡೀತಾ ಇದೆ. ಅಂದರೆ ಬೀದರ್ ಲೋಕಸಭಾ ಕ್ಷೇತ್ರದಲ್ಲಿ ಅಭ್ಯರ್ಥಿಯನ್ನು ಕಣಕ್ಕಿಳಿಯೋದಕ್ಕೆ, ಹಾಗಾದರೆ ಆ ಅಭ್ಯರ್ಥಿ ಯಾರು ಅನ್ನೋದ್ರ ಬಗ್ಗೆ ಈಗ ಚರ್ಚೆಗಳು ಕೂಡ ಶುರುವಾಗಿವೆ. ಸೊ ಯಾರಿಗೆಲ್ಲ ಅವಕಾಶ ಇದೆ ಬೀದರ್ ಲೋಕಸಭಾ ಕ್ಷೇತ್ರದ ಭಾಗದಲ್ಲಿ? ಸೊ ಇದರ ಬಗ್ಗೆ ಹೆಚ್ಚಿನ ಮಾಹಿತಿ ನೀಡಿದ್ದಾರೆ ನಮ್ಮ ಪ್ರತಿನಿಧಿ ಅನಿಲ್ ಕುಮಾರ್.
ಹಿನ್ನೆಲೆಯಲ್ಲಿ AICC ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಅವರ ಸ್ವಂತ ಊರಾದಂತಹ ಬೀದರ್ ಲೋಕಸಭಾ ಕ್ಷೇತ್ರದಲ್ಲಿ ಈ ಬಾರಿ ಮೋದಿ ಹವಾನ್ನ ತಡೆಯಲಿಕ್ಕೆ ಮತ್ತು ಭಗವಂತ್ ಖೂಬಾ ಅವರ ಗೆಲುವನ್ನು ತಡೆಯಲಿಕ್ಕೆ ಕಾಂಗ್ರೆಸ್ ಮಾಸ್ಟರ್ ಪ್ಲಾನ್ ರೆಡಿ ಮಾಡಿದೆ ಅಂತ ಗೊತ್ತಾಗಿದೆ. ಕಾಂಗ್ರೆಸ್ನ ಒಟ್ಟು ಆಕಾಂಕ್ಷಿಗಳ ಪೈಕಿ ಮಹಿಳಾ ಅಭ್ಯರ್ಥಿಯೊಬ್ಬರನ್ನು ಕಣಕ್ಕೆ ಇಳಿಸಲು ಕಾಂಗ್ರೆಸ್ ಈಗಾಗಲೇ ಸಂಪೂರ್ಣ ಸಿದ್ಧತೆಗಳನ್ನು ಮಾಡಿಕೊಂಡಿದೆ, ತಯಾರಿಯನ್ನು ಮಾಡಿದೆ. ಏನು ಜಿಲ್ಲಾ ಉಸ್ತುವಾರಿ ಸಚಿವ ಈಶ್ವರ್ ಖಂಡ್ರೆ ಅವರ ಪುತ್ರ ಸಾಗರ್ ಖಂಡ್ರೆ, ಮಾಜಿ ಶಾಸಕ ರಾಜಶೇಖರ್ ಪಾಟೀಲ್ ಸೇರಿದಂತೆ 10 ಹಲವು ಕಾಂಗ್ರೆಸ್ ಅಭ್ಯರ್ಥಿಗಳು ಆಕಾಂಕ್ಷಿಗಳಿದ್ದರೂ ಕೂಡ ಬೀದರ್ ಕ್ಷೇತ್ರದಿಂದ ರಾಜಶ್ರೀ ಶ್ರೀಕಾಂತ್ ಸ್ವಾಮಿ ಅವರನ್ನು ಕಣಕ್ಕಿಳಿಸುವ ಮೂಲಕ ಮೋದಿ ಹವಾ ಮತ್ತು ಭಗವಂತ್ ಖೂಬಾ ಅವರನ್ನು ತಡೆಗಟ್ಟಲಿಕ್ಕೆ ಕಾಂಗ್ರೆಸ್ ಪ್ಲಾನ್ ಮಾಡಿಕೊಂಡಿದೆ ಅನ್ನುವಂಥದ್ದು ಮೂಲಗಳಿಂದ ಗೊತ್ತಾದಂತಹ ವಿಷಯ. ಏನು ಬೀದರ್ ಲೋಕಸಭಾ ಕ್ಷೇತ್ರ ಆಳಂದ, ಚಿಂಚೋಳಿ ಮತ್ತು ಬೀದರ್ ಜಿಲ್ಲೆಯ ಎಲ್ಲ ತಾಲೂಕು ಕೇಂದ್ರಗಳಲ್ಲಿ ಕೂಡ 1996, 97 ಸೇರಿದಂತೆ ಹಲವು 90ನೇ ದಶಕದಲ್ಲಿ ಜಿಲ್ಲಾ ಪಂಚಾಯತಿ ಅಧ್ಯಕ್ಷರಾದಂತಹ ಶ್ರೀಕಾಂತ್ ಸ್ವಾಮಿ, ಏನು ರಾಜಶ್ರೀ ಶ್ರೀಕಾಂತ್ ಸ್ವಾಮಿ ಇದ್ದಾರೆ, ಅವರನ್ನು ಕಾಂಗ್ರೆಸ್ ಈ ಬಾರಿ ಕಣಕ್ಕಿಳಿಸುವಂತಹ ಯೋಚನೆಯಲ್ಲಿದೆ ಅಂತ ಹೇಳಲಾಗ್ತಿದೆ. ಯಾಕಂದರೆ ಬೀದರ್ನಲ್ಲಿ BJPಯಲ್ಲಿನ ಭಿನ್ನಮತ ಏನಿದೆ, ಕೇಂದ್ರ ಸಚಿವ ಹಾಲಿ ಸಂಸದ ಭಗವಂತ್ ಖೂಬಾ ಅವರ ವಿರುದ್ಧ ಸ್ವಪಕ್ಷೀಯ ಶಾಸಕರಾದಂಥ ಪ್ರಭು ಚವ್ಹಾಣ್, ಶರಣು ಸಲಗಾರ್ ಸೇರಿದಂತೆ ಅನೇಕ ಮುಖಂಡರು ಕೂಡ ಅವರನ್ನು ಬದಲಾವಣೆ ಮಾಡಬೇಕು. ಈ ಹೊತ್ತಿನಲ್ಲಿ ರಾಜ್ಯ ಸರ್ಕಾರದ ಗ್ಯಾರಂಟಿ ಯೋಜನೆಗಳು ಇವೆಲ್ಲವನ್ನು ನೋಡಿಕೊಂಡ್ರೆ ಸ್ತ್ರೀ ಶಕ್ತಿ ಏನಿದೆ ಅದು ವರ್ಕೌಟ್ ಆಗ್ತಾ ಇದೆ. ಈ ಹಿನ್ನೆಲೆಯಲ್ಲಿ ಬೀದರ್ ಜಿಲ್ಲೆಯಿಂದ ಈ ಬಾರಿ ಲೋಕಸಭಾ ಕ್ಷೇತ್ರಕ್ಕೆ ಮಹಿಳೆಯೊಬ್ಬರನ್ನು ನೀಡುವ ಮೂಲಕ ಮಂಡ್ಯದಲ್ಲಿ ಸುಮಲತಾ ಅಂಬರೀಶ್ ಅವರು ಪಕ್ಷೇತರರಾಗಿ ಕಾಂಗ್ರೆಸ್, JDS ಮತ್ತು BJPಗೆ ಅಲ್ಲಿ ಟಕ್ಕರ್ ಕೊಟ್ಟಂತೆ ಬೀದರ್ನಲ್ಲಿ ಕೂಡ ಈ ಬಾರಿ ಆ ಟ್ರಂಪ್ ಕಾರ್ಡ್ ಕೆಲಸ ಮಾಡಲಿದೆ ಅನ್ನುವಂತಹ ಉದ್ದೇಶದಿಂದ ಕಾಂಗ್ರೆಸ್ ವಲಯದಲ್ಲಿ ರಾಜಶ್ರೀ ಶ್ರೀಕಾಂತ್ ಸ್ವಾಮಿ ಅವರನ್ನು ಕಣಕ್ಕೆ ಇಳಿಸುವ ಮೂಲಕ ಬೀದರ್ನಿಂದ ಈ ಬಾರಿ ಕಾಂಗ್ರೆಸ್ ಗೆಲುವು ಸಾಧಿಸುವ ಎಲ್ಲ ನಿರೀಕ್ಷೆಗಳನ್ನು ಇಟ್ಕೊಂಡು ಪ್ಲ್ಯಾನ್ ಮಾಡಿದೆ ಅನ್ನುವಂಥ ವಿಷಯ ಗೊತ್ತಾಗಿದ್ದು, ಬೀದರ್ ಜಿಲ್ಲೆಯಾದ್ಯಂತ ಈ ವಿಷಯ ಗಂಭೀರ ತುಂಬಾ ಚರ್ಚೆಯಲ್ಲಿದೆ. ಸೊ ಇಂತಹ ಈ ಮುಂಬರುವಂತಹ ದಿನಗಳಲ್ಲಿ ಇದೇನಾದರೂ ಕಾಂಗ್ರೆಸ್ಗೆ ವರ್ಕೌಟ್ ಆದರೆ ನಿಜಕ್ಕೂ ಬೀದರ್ ಜಿಲ್ಲೆಯಲ್ಲಿ ಮಹಿಳೆಯೊಬ್ಬರು ಸಂಸದರಾಗುವಂತಹ ಚಾನ್ಸಸ್ಗಳು ಜಾಸ್ತಿ ಇರುವುದರಿಂದ ಮಹಿಳಾ ಶಕ್ತಿಯನ್ನು ತನ್ನ ಸುಪರ್ದಿಗೆ ತೆಗೆದುಕೊಳ್ಳುವ ಮೂಲಕ ಎಲ್ಲೋ ಒಂದು ಕಡೆ ಏನು ಗೃಹಲಕ್ಷ್ಮಿ ಯೋಜನೆ ಅಡಿ ರಾಜ್ಯ ಸರ್ಕಾರ ಏನು ಕಾಂಗ್ರೆಸ್ ಸರ್ಕಾರ, ಸಿದ್ದರಾಮಯ್ಯ ಸರ್ಕಾರ ಅವರ ಗ್ಯಾರಂಟಿಗಳ ಲಾಭ ಪಡೆಯುವುದು ಮತ್ತು BJPಯಲ್ಲಿನ ಭಿನ್ನಮತದ ಲಾಭವನ್ನು ಪಡೆಯುವ ಮೂಲಕ ಬೀದರ್ನಲ್ಲಿ ಮುಂಬರುವಂತಹ ಲೋಕಸಭಾ ಚುನಾವಣೆಯಲ್ಲಿ ಮಹಿಳಾ ಅಭ್ಯರ್ಥಿಗೆ ಟಿಕೆಟ್ ಕೊಟ್ಟರೂ ಅಚ್ಚರಿ ಪಡುವಂತಹ ಏನು ವಿಷಯ ಅಲ್ಲ. ಸೊ ಏನಾಗುತ್ತೆ ಅನ್ನೋಂಥದ್ದು ಕಾದು ನೋಡಬೇಕಾಗಿದೆ. Anil Kumar Deshmukh, Zee Kannada news, Bidar.
ಕಾರ್ಮಿಕ ಸಚಿವ ಸಂತೋಷ್ ಲಾಡ್ ವಿವಾದಾತ್ಮಕ ಸ್ಟೇಟ್ಮೆಂಟ್ ಅನ್ನು ಕೊಟ್ಟಿದ್ದಾರೆ. RSSನ ಬ್ಯಾನ್ ಮಾಡಿದ್ದು ಸರ್ದಾರ್ ವಲ್ಲಭಭಾಯಿ ಪಟೇಲ್ ಅಂತೇಳಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಈ ವಿವಾದಾತ್ಮಕ ಸ್ಟೇಟ್ಮೆಂಟ್ ಬಂದಿರುವಂತಹ ಹಿನ್ನೆಲೆಯಲ್ಲಿ ಬಿಜೆಪಿ ನಾಯಕರು ಆಕ್ರೋಶವನ್ನು ಹೊರಹಾಕಿದ್ದಾರೆ. ಹಾಗಾಗಿ ಯಾರೆಲ್ಲ ಏನು ಮಾತನಾಡಿದ್ದಾರೆ ಅನ್ನೋದ್ರ ಬಗ್ಗೆ ನಮ್ಮ ಪ್ರತಿನಿಧಿ ಕಲ್ಮೇಶ್ ಮಂಡಳ ಹೆಚ್ಚಿನ ಮಾಹಿತಿ ಕೊಟ್ಟಿದ್ದಾರೆ, ನೋಡೋಣ ಬನ್ನಿ.
ಹುಬ್ಬಳ್ಳಿ ಸೇರಿದಂತೆ ಧಾರವಾಡ ಜಿಲ್ಲೆಯಾದ್ಯಂತ ಸಾಕಷ್ಟು ಪ್ರಮುಖ ಬೆಳವಣಿಗೆಯಾಗಿವೆ. ಇಂದು ಬೆಳಗ್ಗೆ ಕಾರ್ಮಿಕ ಸಚಿವ ಸಂತೋಷ್ ಲಾಡ್ ಅವರು ಹೇಳಿಕೆ ಕೊಟ್ಟಿದ್ದಾರೆ. ಅವರ ಸಹಜವಾಗಿ ಅವರ ಹೇಳಿಕೆ ಸಹ ಇವತ್ತು ಸಹ ಬಿಜೆಪಿಯ ವಿರುದ್ಧ ಕಿಡಿಕಾರಿದರು. ಬಿಜೆಪಿಯ ನಾಯಕರು ಅವರ ಸ್ಟ್ರಾಟರ್ಜಿ ಏನಿದೆ, ಅವರ ಪ್ಲ್ಯಾನ್ ಏನಿದೆ ಅರ್ಥ ಆಗ್ತಿಲ್ಲ. RSSನ ಬ್ಯಾನ್ ಮಾಡ್ಬೇಕಂತ ಹೊರಟವರು ಸರ್ದಾರ್ ವಲ್ಲಭಾಯಿ ಪಟೇಲ್ ಅವರು. ಅಂಥ ಪಟೇಲರ ಮೂರ್ತಿನ ಇವತ್ತು ಪ್ರತಿಷ್ಠಾಪನೆ ಮೂರ್ತಿಯನ್ನು ಮಾಡ್ತಿದ್ದಾರೆ. ಅವ್ರ ಬಗ್ಗೆ ಗೌರವ ತೋರಿಸ್ತಾ ಇದ್ದಾರೆ. ಎಲ್ಲೊಂದು ಕಡೆ ಸರ್ದಾರ್ ಭಾಯಿ ಪಟೇಲ್ ಅವರ ಮನೋಭಾವನೆ ಚಿಂತನೆಗಳ ವಿರುದ್ಧವಾಗಿ RSS ನಡೆದುಕೊಳ್ತಿದ್ದಾರೆ ಮತ್ತು ಇಡೀ ವ್ಯವಸ್ಥೆ ವಿರುದ್ಧ RSSನ ಅಜೆಂಡಾ ಇದೆ ಎಂಬ ಹೇಳಿಕೆಯನ್ನು ಸಂತೋಷ್ ಲಾಡ್ ಕೊಟ್ಟಿದ್ದಾರೆ. ಇದರ ಜೊತೆಗೆ ರಾಜ್ಯ ಸರ್ಕಾರ ಸಾಕಷ್ಟು ಅಭಿವೃದ್ಧಿ ಪರ ಕೆಲಸ ಮಾಡ್ತಾಯಿದೆ. ಎಲ್ಲ ಒಂದು ಕಡೆ ನಾವು ಏನು ಮಾಡಿದ್ದೇವೆ, ನಾವು ಎಷ್ಟು ರಾಜ್ಯಕ್ಕೆ ಕೊಡುಗೆ ಕೊಟ್ಟಿದ್ದೇವೆ ಅನ್ನೋ ಬಗ್ಗೆ ಸಾಕಷ್ಟು ರೀತಿಯ ದಾಖಲೆಗಳಿವೆ. ಮತ್ತು ಸಿದ್ದರಾಮಯ್ಯನವರನ್ನು ಅತ್ಯಂತ ಹೀನಾಯವಾಗಿ ಹಗುರವಾಗಿ ಕಾಣ್ತಿದ್ದಾರೆ, ಅವ್ರ ಬಗ್ಗೆ ಕೀಳಾಗಿ ಮಾತಾಡ್ತಿದ್ದಾರೆ. ಸಿದ್ದರಾಮುಲ್ಲಾ ಖಾನ್ ಎಂಬ ಪದವನ್ನು ಬಳಸ್ತಿದ್ದಾರೆ. ಸಿದ್ದರಾಮುಲ್ಲಾ ಖಾನ್ ಯಾಕೆ ಈ ಪದವನ್ನು ಬಳಸ್ತಿದ್ದಾರೆ? ಸಿದ್ದರಾಮಯ್ಯನವರು ಎಷ್ಟೊಂದು ಅಭಿವೃದ್ಧಿ ಕೆಲಸ ಮಾಡ್ತಿದ್ದಾರೆ, ಅವರೇನು ಕರ್ನಾಟಕದವ್ರು ಅಲ್ವಾ ಅಂತ ಹೇಳಿ ಪ್ರಶ್ನೆ ಮಾಡಿದ್ದಾರೆ. ಇನ್ನೂ ಇದಕ್ಕೆ ಪ್ರಹ್ಲಾದ್ ಜೋಶಿ ಅವರು ಟಾಂಗ್ ಕೊಟ್ಟಿದ್ದಾರೆ. ಎಲ್ಲೋ ಒಂದು ಕಡೆ ಸಂತೋಷ್ ಲಾಡ್ ಅವರನ್ನ ಪ್ರಧಾನಿ ನರೇಂದ್ರ ಮೋದಿ ಮತ್ತು ನನ್ನನ್ನು ಅಂದರೆ ಪ್ರಹ್ಲಾದ್ ಜೋಶಿ ಅವ್ರನ್ನ ಬೈಲಿಕ್ಕೇನೆ ಬಿಟ್ಟಿದ್ದಾರೆ.
ಇಡೀ ಪ್ರಹ್ಲಾದ್ ಜೋಶಿ ಮತ್ತು ನರೇಂದ್ರ ಮೋದಿ ಬೈದಿದ್ರೆ ಅವರಿಗೆ ಆಗಲ್ಲ. ಇಡೀ ಮಂತ್ರಿಮಂಡಲ ಸಂತೋಷ್ ಲಾಡ್ ಅವರನ್ನ ಈ ರೀತಿಯಾಗಿ ಬಳಕೆ ಮಾಡಿಕೊಳ್ತಿದೆ. ನಾವು ಯಾವುದೇ ರೀತಿಯಾಗಿ ವ್ಯವಸ್ಥೆ ವಿರುದ್ಧ ಕೆಲಸ ಮಾಡ್ತಾ ಇಲ್ಲ, ಯಾಕಂದರೆ ಸರ್ದಾರ್ ವಲ್ಲಭಭಾಯಿ ಎಂಥವರು ಏನು ಅಂತ ಎಲ್ಲರಿಗೂ ಗೊತ್ತಿದೆ ಎಂಬ ಹೇಳಿಕೆಯನ್ನು ಜೋಶಿಯವರು ಕೊಟ್ಟಿದ್ದಾರೆ. ಇನ್ನೊಂದು ಅರವಿಂದ್ ಬೆಲ್ಲದ್ ಮಾತನಾಡಿದ್ದಾರೆ. ಅವರು ವಿಧಾನಸಭೆ ಕಳೆದ ಅಧಿವೇಶನದಲ್ಲಿ ಏನು ಚರ್ಚೆ ಮಾಡಿದರು, ಹುಬ್ಬಳ್ಳಿಯಲ್ಲಿ ಇನ್ಫೋಸಿಸ್ಗೆ ನಾವು ಭೂಮಿನ ಕೊಟ್ವಿ, ಸಾಕಷ್ಟು ಅನುದಾನ ಕೊಟ್ವಿ, ಒಂದು ಒಂದು ಉದ್ಯೋಗವನ್ನು ಸೃಷ್ಟಿ ಮಾಡಿಲ್ಲ, ಒಬ್ಬರಿಗೊಂದು ಉದ್ಯೋಗ ಕೊಡಲಿಲ್ಲ. ಅದರಿಂದ ಇಡೀ ಇನ್ಫೋಸಿಸ್ ನಾವು ಭಾಳ ಕನಸನ್ನು ಕಟ್ಟಿದ್ವಿ, ಆ ಕನಸಿಗೆ ಭಗ್ನ ತರ್ತಕ್ಕಂಥ ಕೆಲಸವನ್ನು ಇನ್ಫೋಸಿಸ್ ಮಾಡಿದೆ ಎಂಬ ಹೇಳಿಕೆಯನ್ನು ಬೆಲ್ಲದ್ ಬೇಸರ ಹೇಳುವ ಮೂಲಕ ತಮ್ಮ ಬೇಸರವನ್ನು ಮತ್ತೊಮ್ಮೆ ಹೊರಹಾಕಿದ್ದಾರೆ. ಇದರ ಜೊತೆಗೆ ಇವತ್ತು ಮಹೇಶ್ ತೆಂಗಿನಕಾಯಿ ಸಹ ಮಾತನಾಡಿದ್ದಾರೆ, ಅನೇಕ ವಿಚಾರಗಳನ್ನು ಹಂಚಿಕೊಂಡಿದ್ದಾರೆ. ರಾಜ್ಯ ಸರ್ಕಾರ ನಡೆದುಕೊಂಡಂಥದ್ದು ಮತ್ತು ಮುಜರಾಯಿ ಇಲಾಖೆ ದೇವಸ್ಥಾನ ಹಣವನ್ನು ಲೂಟಿ ಮಾಡ್ತಿದ್ದಾರೆ ಎಂಬ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಇವಿಷ್ಟು ಪ್ರಮುಖ ವಿಷಯಗಳಾಗಿವೆ. ಹುಬ್ಬಳ್ಳಿಯಿಂದ ಕಲ್ಮೇಶ್ ಮುಂಡಾಳ್, ನ್ಯೂಸ್ Zee News ಕನ್ನಡಗಾಗಿ.
ಯೂನಿಯನ್ ಬ್ಯಾಂಕ್ ಆಫ್ ಇಂಡಿಯಾ ಇಂದು ನಗರದಲ್ಲಿ ಮೆಗಾ ರಿಟೇಲ್ ಎಕ್ಸ್ಪೋ ರಿಟೇಲ್ ಥಾನ್ 2024 ಆಯೋಜನೆ ಮಾಡಿತ್ತು. ಮೇಕ್ರಿ ಸರ್ಕಲ್ ಬಳಿಯ ಅರಮನೆ ಮೈದಾನದಲ್ಲಿ ಮೆಗಾ ಕಾರ್ಯಕ್ರಮವನ್ನು ಯೂನಿಯನ್ ಬ್ಯಾಂಕ್ ಆಫ್ ಇಂಡಿಯಾದ ಪ್ರಧಾನ ವ್ಯವಸ್ಥಾಪಕರು ಮತ್ತು ವಲಯ ಮುಖ್ಯಸ್ಥರಾದ ನವನೀತ್ ಕುಮಾರ್ ಅವರು ಉದ್ಘಾಟನೆ ಮಾಡಿದರು. ಇನ್ನು ಉದ್ಘಾಟನಾ ಬಳಿ ಮಾತನಾಡಿ, ಬೆಂಗಳೂರು ನಗರದಲ್ಲಿ ಯೂನಿಯನ್ ಬ್ಯಾಂಕ್ ಆಫ್ ಇಂಡಿಯಾದಲ್ಲಿ 200ಕ್ಕೂ ಹೆಚ್ಚು ಶಾಖೆಗಳನ್ನು ಹೊಂದಿದ್ದು, 3 ಪ್ರಾದೇಶಿಕ ಕಚೇರಿಗಳು ಮತ್ತು ಚಿಲ್ಲರೆ ಉತ್ಪನ್ನಗಳಿಗೆ ಅನುಕೂಲ ಆಗುವಂತೆ 6 ರಿಟೇಲ್ ಲೋನ್ ಪಾಯಿಂಟ್ಗಳನ್ನು ಹೊಂದಿದೆ. ಹಾಗೆ ಮನೆ, ಆಟೋಮೊಬೈಲ್ ಮತ್ತು ಶಿಕ್ಷಣದಂತಹ ಜನರ ಮೂಲಭೂತ ಅಗತ್ಯಗಳನ್ನು ಗಮನದಲ್ಲಿ ಇಟ್ಕೊಂಡು ಯೂನಿಯನ್ ಬ್ಯಾಂಕ್ ಆಫ್ ಇಂಡಿಯಾ ತನ್ನ ವಿವಿಧ ಚಿಲ್ಲರೆ ಉತ್ಪನ್ನಗಳೊಂದಿಗೆ ಒಂದೇ ಸೂರಿನಡಿ ಜನರ ಆರ್ಥಿಕ ಅಗತ್ಯಗಳನ್ನು ಸುಲಭಗೊಳಿಸಲು ಉಪಕ್ರಮವನ್ನು ಕೈಗೊಂಡಿದೆ. ಈ ಮೆಗಾ ಇವೆಂಟಲ್ಲಿ ಖ್ಯಾತ ವಸತಿ ಪ್ರಾಜೆಕ್ಟ್ ಡೆವಲಪರ್ಗಳು, ಆಟೋಮೊಬೈಲ್ ಡೀಲರ್ಗಳು, ಶಿಕ್ಷಣ ಸಲಹೆಗಾರರು, ರೂಫ್ ಟಾಪ್ ಸೋಲಾರ್ ಪ್ಯಾನಲ್ ಡೀಲರ್ಗಳು ಜೊತೆಗೆ ಬೆಂಗಳೂರಿನ ಬ್ಯಾಂಕಿನ ಚಾನೆಲ್ ಪಾಲುದಾರರು ಒಟ್ಟು 65 ಸ್ಟಾಲ್ಗಳನ್ನು ಹಾಕಿದರು.
ಎಲ್ಲರಿಗೂ ಮತ್ತೊಮ್ಮೆ ಶುಭವನ್ನು ಕೋರುತ್ತಾ ನಮ್ಮ ಈ ಸಮಾರಂಭಕ್ಕೆ ಆಗಮಿಸಿರುವ ಸರ್ವರಿಗೂ ಮತ್ತೊಮ್ಮೆ ಹೃತ್ಪೂರ್ವಕವಾದ ಸ್ವಾಗತವನ್ನು ಕೋರುತ್ತಿದ್ದೇವೆ.
ಯೂನಿಯನ್ ಬ್ಯಾಂಕ್ ಆಫ್ ಇಂಡಿಯಾ ಇವತ್ತು ನಗರದಲ್ಲಿ ಮೆಗಾ ರಿಟೇಲ್ ಎಕ್ಸ್ಪೋ ರಿಟೇಲ್ಥಾನ್ 2024 ಆಯೋಜನೆ ಮಾಡಿತು. ಮೇಕ್ರಿ ಸರ್ಕಲ್ ಬಳಿಯ ಅರಮನೆ ಮೈದಾನದಲ್ಲಿ ಮೆಗಾ ಕಾರ್ಯಕ್ರಮವನ್ನು ಯೂನಿಯನ್ ಬ್ಯಾಂಕ್ ಆಫ್ ಇಂಡಿಯಾದ ಪ್ರಧಾನ ವ್ಯವಸ್ಥಾಪಕರು ಮತ್ತು ವಲಯ ಮುಖ್ಯಸ್ಥರಾದ ನವನೀತ್ ಕುಮಾರ್ ಅವರು ಉದ್ಘಾಟನೆ ಮಾಡಿದರು. ಇನ್ನು ಉದ್ಘಾಟನಾ ಬಳಿಕ ಮಾತನಾಡಿದ ಬೆಂಗಳೂರು ನಗರದಲ್ಲಿ ಯೂನಿಯನ್ ಬ್ಯಾಂಕ್ ಆಫ್ ಇಂಡಿಯಾದಲ್ಲಿ 200ಕ್ಕೂ ಹೆಚ್ಚು ಶಾಖೆಗಳನ್ನು ಹೊಂದಿದ್ದು, 3 ಪ್ರಾದೇಶಿಕ ಕಚೇರಿಗಳು ಮತ್ತು ಚಿಲ್ಲರೆ ಉತ್ಪನ್ನಗಳಿಗೆ ಅನುಕೂಲ ಆಗುವಂತೆ 6 ರಿಟೇಲ್ ಲೋನ್ ಪಾಯಿಂಟ್ಗಳನ್ನು ಹೊಂದಿದೆ ಅಂತ ಹೇಳಿದರು. ಹಾಗೆ ಮನೆ, ಆಟೋಮೊಬೈಲ್ ಮತ್ತು ಶಿಕ್ಷಣದಂತಹ ಜನರ ಮೂಲಭೂತ ಅಗತ್ಯಗಳನ್ನು ಗಮನದಲ್ಲಿ ಇಟ್ಕೊಂಡು ಯೂನಿಯನ್ ಬ್ಯಾಂಕ್ ಆಫ್ ಇಂಡಿಯಾ ತನ್ನ ವಿವಿಧ ಚಿಲ್ಲರೆ ಉತ್ಪನ್ನಗಳೊಂದಿಗೆ ಒಂದೇ ಸೂರಿನಡಿ ಜನರ ಆರ್ಥಿಕ ಅಗತ್ಯಗಳನ್ನು ಸುಲಭಗೊಳಿಸಲು ಉಪಕ್ರಮವನ್ನು ಕೈಗೊಂಡಿದೆ ಅಂತ ಹೇಳಿದ್ದಾರೆ. ಯಾವುದೇ ಕಾರಣಕ್ಕೂ ಮದ್ಯದ ಅಂಗಡಿಯನ್ನು ತೆರೆಯಬಾರದು ಅಂಥೇಳಿ ಅಲ್ಲಿರುವಂಥ ಜನ ಪ್ರತಿಭಟನೆಯನ್ನು ಮಾಡಿದ್ದಾರೆ. ಪ್ರತಿಭಟನೆಯ ಜೊತೆಗೆ ತಹಶೀಲ್ದಾರ್ಗೆ ಮನವಿಯನ್ನು ಕೂಡ ಮಾಡಿರುವಂಥದ್ದು. ಮದ್ಯದಂಗಡಿ ತೆರೆಯದಂತೆ ತುಮಕೂರಿನ ಜಿಡಿಪಾಳ್ಯ ಗ್ರಾಮಸ್ಥರು ಪ್ರತಿಭಟನೆಯನ್ನು ನಡೆಸಿದರು. ತುಮಕೂರು ಜಿಲ್ಲೆ ಮಧುಗಿರಿ ತಾಲೂಕಿನ ಜಿಡಿಪಾಳ್ಯ ಗ್ರಾಮದಲ್ಲಿ ಮದ್ಯದಂಗಡಿಯನ್ನು ತೆರೆಯಬಾರದು ಅಂತೇಳಿ ಗ್ರಾಮಸ್ಥರು ಪ್ರತಿಭಟನೆಯನ್ನು ನಡೆಸಿದರು. ಇನ್ನು ಗ್ರಾಮದಲ್ಲಿ ಬಾರ್ ಆ್ಯಂಡ್ ರೆಸ್ಟೋರೆಂಟ್ ತೆರೆಯುವುದರಿಂದ ಮನೆಯ ಮಕ್ಕಳು ಹಾಳಾಗುವ ಜೊತೆಗೆ ಗ್ರಾಮದಲ್ಲಿ ನೆಮ್ಮದಿ ಕೂಡ ಹದಗೆಡುತ್ತೆ ಅನ್ನುವಂಥ ಕಾರಣದಿಂದಾಗಿ ಗ್ರಾಮದಲ್ಲಿ ಬಾರ್ ಆ್ಯಂಡ್ ರೆಸ್ಟೋರೆಂಟನ್ನು ತೆರೆಯಬಾರದು ಅಂತೇಳಿ ಪ್ರತಿಭಟನೆಯನ್ನು ಮಾಡಿದರು. ಇದರ ಜೊತೆಗೆ ಮಧುಗಿರಿ ತಹಶೀಲ್ದಾರ್ ಅವರಿಗೆ ಮನವಿಯನ್ನು ಕೂಡ ಸಲ್ಲಿಸಿದರು.
ಜಿಡಿಪಾಳ್ಯ ಗ್ರಾಮಕ್ಕೆ ಅಣ್ಣ, ನಮ್ಮ ಹೆಸರು ಹರೀಶ್ ಸಣ್ಣಪ್ಪ, ತಂದೆ ಹೆಸರು ರಂಗನಾಥಪ್ಪ.
ಹರೀಶ್ ಏನ್ ಬೇಡ ಹೇಳಲೇ, ಊರ ಹೆಸ್ರು ಹೇಳ.
ನಮ್ಮ ಜಿಡಿಪಾಳ್ಯ ನಾವು ಗ್ರಾಮದವರು. ನಮಗೆ ಇದು ಬೇಕಿಲ್ಲ.
ಬಾರ್ ಬೇಕಿಲ್ಲ, restaurant
MSL bar and
bar and
ಬೇಕಿಲ್ಲ.
restaurant ನಮಗೆ ಬೇಕಿಲ್ಲ.
restaurant ಬೇಕಿಲ್ಲ.
ನಮ್ಮ ಗ್ರಾಮ ಚೆನ್ನಾಗಿರಬೇಕು, ಮಕ್ಕಳು ಮರಿ ಎಲ್ಲ ಚೆನ್ನಾಗಿರಬೇಕು, ಶಾಂತಿಯುತವಾಗಿರಬೇಕು, ಎಲ್ಲರೂ 100 ವರ್ಷ ಚೆನ್ನಾಗಿ ಬಾಳಬೇಕು.
ಊರಿನಾಗೆ ಶಾಂತಿ ಇರಬೇಕು.
ನಮಗೆ ಇದು ಬೇಕಿಲ್ಲ.
Bar and restaurant ಆದರೆ ನಮಗೆ ಕೇಬಲ್ಗಳು ಬೋರ್ನ
Bar and restaurant actually ಬೇಕಿಲ್ಲ ನಮಗೆ. ಬೋರ್ನಗಳದ್ದು ಕೇಬಲ್ಗಳು, ಸ್ಟಾರ್ಟ್ಗಳೆಲ್ಲ ಎತ್ಕೊಂಡು ಹೋಗ್ತಾರೆ.
ಕಳ್ತನ.
ತೆಗ್ದಾಕಿರೋ ಮೋಟ್ರುಗಳೆಲ್ಲ ಎತ್ಕೊಂಡು ಹೋಗ್ತಾ ಇದ್ದಾರೆ. ನಮಗೆ ಬೇಕಿಲ್ಲ.
ಬಾರ್ ಬೇಕಿಲ್ಲ, ಬೇಡ ಬೇಡ.
ಬಾರ್ ಅಂಡ್ ರೆಸ್ಟೋರೆಂಟ್ ಬೇಕಿಲ್ಲ, ಬೇಕಿಲ್ಲ.
ಬೇಡ. ಬಾರ್ ಅಂಡ್ ರೆಸ್ಟೋರೆಂಟ್ ಬೇಕಿಲ್ಲ, ಬೇಕಿಲ್ಲ, ಬೇಕಿಲ್ಲ.
ಮದ್ಯದ ಅಂಗಡಿ ಬೇಡ, ಬೇಡ.
ಬೇಡ.
ಬಾರ್ ಅಂಡ್ ರೆಸ್ಟೋರೆಂಟ್
ಬೇಡ.
ಬೇಡ.
ಜಿಡಿಪಾಳ್ಯಕ್ಕೆ ಬೇಕಿಲ್ಲ, ಬೇಕಿಲ್ಲ.
ಬಾರ್ ಅಂಡ್ ರೆಸ್ಟೋರೆಂಟ್ ನಮ್ಮ ಜಿಡಿಪಾಳ್ಯ ಗ್ರಾಮಕ್ಕೆ ಬೇಡ.
ಬೇಕಿಲ್ಲ, ಬೇಕಿಲ್ಲ.
ಎಲ್ಲ ಬೇಡ, ಬೇಡ, ಬೇಡ. ಎಲ್ಲ ರನ್ರಿ.
ಬೇಕಿಲ್ಲ, ಬೇಕಿಲ್ಲ, ಬೇಕಿಲ್ಲ.
ಬೇಡ, ಬೇಡ.
ಬೇಕಿಲ್ಲ, ಬೇಕಿಲ್ಲ.
ಸಾಕೇನ್.
ಬೇಕೇ ಬೇಕು, ನಮಗೆ ನ್ಯಾಯ ಬೇಕು.
ಇದಿಷ್ಟು ಈವರೆಗಿನ ಅಪ್ಡೇಟ್ಸ್. ಮತ್ತಷ್ಟು ಅಪ್ಡೇಟ್ಸ್ಗಾಗಿ ನೋಡ್ತಾ ಇರಿ Zee Kannada News. ಸತ್ಯವೇ ಸುದ್ದಿಯ ಜೀವಾಳ.